ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ನಿನ್ನೆನೇ ನನ್ನ ಮಗಳು ನಮ್ಮ ಅಕ್ಕ ಮನೆಗೆ ಹೋಗಿದ್ದಾಳೆ. ದಸರಾ ಹಾಲಿಡೇಸ್ಗೆ ಹೋಗ್ಬೇಕಿತ್ತು, ಅವಳು ಕರ್ಕೊಂಡೋಗಿ ಕರ್ಕೊಂಡೋಗು ಅಂತಿದ್ಲು. ನಾವು ಕರ್ಕೊಂಡು ಹೋಗಿರಲಿಲ್ಲ, ಟೈಮ್ ಆಗಿರಲಿಲ್ಲ. ಸೊ ನಿನ್ನೆ ಹೋಗಿದ್ದಾಳೆ. ಈಗ ನಾಳೆ ಹೋಗಿ ಕರ್ಕೊಬರ್ಬೇಕು. ನಮ್ಮ ಹಸ್ಬೆಂಡು ಬರ್ತೀನಿ ಆಫೀಸ್ ಇಂದ, ಇವತ್ತು ಬೇಗ ಬರ್ತೀನಿ ಅಂದಿದ್ದಾರೆ. ನಾಳೆ ಹಂಗೆ ನನಗೊಂದು ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಬೇಕಿತ್ತು. ನನಗೆ ಒಂದು ಇಂಜೆಕ್ಷನ್ ತೊಗೊಳಕ್ಕೆ ಹೇಳಿದರು ಫ್ಯಾಮಿಲಿ ಡಾಕ್ಟ್ರು. ಸೊ ಹಂಗಾಗಿ ಹಂಗೆ ಇಂಜೆಕ್ಷನ್ ತೊಗೊಳಕ್ಕೆ ಹೋಗ್ಬೇಕಲ್ಲ, ಅಲ್ಲಿಗೆ ಹೋಗ್ಬೇಕು. ಅಲ್ಲೇ ಇರೋದು ನಾವು ಫಸ್ಟ್ ತೋರಿಸ್ತಿದ್ವಲ್ಲ ಫ್ಯಾಮಿಲಿ ಡಾಕ್ಟ್ರು, ಅದೇ ಏರಿಯಾಗೆ ಹೋಗಬೇಕು. ಸೊ ಹಂಗಾಗಿ ನಾವು ದಸರಾಲೇ ಕೊಡಿಸ್ಕೋಬೇಕಿತ್ತು, ಹೋಗಿ ವಾಪಸ್ ಬಂದ್ವಿ. ಫೋನ್ ಮಾಡಿದ್ವಿ ಒಂದು ಟೂ ಡೇಸ್ ಮುಂಚೆ. ಅವಾಗ ಅವರು ಟೂ ಡೇಸ್ ರಜಾ ಅಷ್ಟೇ ಓಪನ್ ಇರುತ್ತೆ ಅಂದರು. ನಾವು ಹಂಗೆ ಅಂದ್ಕೊಂಡು ಒಂದು ಓವರ್ ಕಾನ್ಫಿಡೆನ್ಸಲ್ಲಿ ಹೋದ್ವಿ. ಅದು ನೋಡಿದ್ರೆ ಅವರು ಇಲ್ಲ ನಾಳೆ ಓಪನ್ ಮಾಡ್ತೀನಿ ಅಂತ. ಅವ್ರಿಗೂ ಏನಾದ್ರು ಕೆಲಸಗಳಿರುತ್ತಲ್ವ, ಸೊ ಹಂಗಾಗಿ ಹಂಗೆ ಹೇಳಿದ್ರು. ಈಗ ನಾಳೆ ಹೋಗ್ಬೇಕು ಆ ಕೆಲಸಕ್ಕೆ. ಸೊ ಈ ವಿಡಿಯೋ ಹೇಗಿರುತ್ತೆ ಏನು ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಸ ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಈಗ ಆಲ್ರೆಡಿ ಒಂದು ತ್ರೀ ಟೈಮ್ ಬಂದೋಗಿದ್ದಾನೆ ಸಾತ್ವಿಕ್ಕು. ಮೇಲ್ಗಡೆ ಮನೆ, ನಮ್ಮ ನೇಬರ್ ಮನೆ ಹುಡುಗ ಮೇಲಿದ್ದಾರೆ. ನಾವಿರೋದು ಅಪಾರ್ಟ್ಮೆಂಟಲ್ಲಲ್ವ, ತುಂಬ ಜನ ಮಕ್ಕಳಿದ್ದಾರೆ. ನನ್ನ ಮಗಳಿಗೆ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ ಆಟ ಆಡೋಕ್ಕೆಲ್ಲ. ನಮ್ಮ ಮನೆಗೆ ಒಳಗಡೆ ಮನೆ ಬಂದು ಆಟ ಆಡ್ತಿರ್ತಾರೆ, ನಾನು ಒಳಗಡೆ ಬಿಟ್ಕೋತೀನಿ. ಅವರೇನು ಇದು ಮಾಡಲ್ಲ. ಮತ್ತು ಮಕ್ಕಳು ಆ ಈ ವಯಸ್ಸಲ್ಲಿ ಮಾಡ್ದಿರ ಇನ್ನು ಯಾವಾಗ ಮಾಡ್ತಾರೆ ಹೇಳಿ. ಹಂಗಾಗಿ ನಾನೇನು ಜಾಸ್ತಿ ಇದು ಮಾಡಲ್ಲ, ಒಳಗಡೆನೇ ಕರ್ಕೊಂಬಂದು ಕೂರಿಸ್ಕೊಂಡು. ನಂಗೆ ಇಷ್ಟ ಅವನು ತುಂಬ, ಒಂಥರ ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿದ್ದಾನೆ. <laughs> ಸೊ ಹಂಗಾಗಿ ಅವ್ನು ಮಾತಾಡೋ ತೊದಲು ಮಾತಾಡ್ತಾನಲ್ಲ, ಇನ್ನು ಈಗ ಸ್ಟಾರ್ಟ್ ಮಾಡಿದ್ದಾನೆ ಮಾತಾಡೋಕ್ಕೆ. ಆ ಮಾತು ಕೇಳೋಕೆ ಒಂಥರ ಚಂದ. ಸೊ ಹಂಗಾಗಿ ಅವನಿಗೀಗ ಯಾಕೆ ಸ್ವರ್ಣಕ್ಕ ಹೋಗಿದ್ದಾಳೆ, ಯಾಕೆ ಬಂದಿಲ್ಲ ಇನ್ನೂ, ಯಾವಾಗ ಬರ್ತಾಳೆ, ಅವ್ನಿಗೆ ಆಟ ಆಡೋಕ್ಕಿಲ್ವಲ್ಲ. ಸೊ ಹಂಗಾಗಿ ಬಂದು ಬಂದು ಕೇಳ್ತಾನೆ ಇದ್ದಾನೆ. ಇನ್ನು ನಾಳೆ ನೈಟ್ ಆಗ್ಬೋದು ನಾವು ಬರೋಷ್ಟರಲ್ಲಿ, ಗೊತ್ತಿಲ್ಲ. ಮಧ್ಯಾಹ್ನಕ್ಕೆ ಬರೋಣ ಅಂತ ಅಂದ್ಕೊಂಡಿದ್ದೀವಿ, ನೈಟ್ ಆದರೂ ಆಗ್ಬೋದು. ಆದರೆ ಇನ್ನು ಮಂಡೆಯಿಂದ ಅವಳಿಗೆ ಸ್ಕೂಲ್ ಸ್ಟಾರ್ಟು. ಸೊ ಹಂಗಾಗಿ ಆಟ ಆಡೋಕ್ಕೆ ಇನ್ನೇನಿದ್ರು ಮಂಡೇ ಈವ್ನಿಂಗೇ ಸಿಗೋದು ಅವಳು. ಈಗ ಕುತ್ಕೊಂಡಿದ್ದೀನಿ ತಲೆ ಬಾಚ್ಕೊಂಡು. ಹಂಗೆ ಒಂದು ಸ್ವಲ್ಪ ಇದನ್ನು ತರಬೇಕಿತ್ತು, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಐಟಮ್, ತರಕಾರಿ ಐಟಮ್ಸ್ ಎಲ್ಲ ತರಬೇಕಿತ್ತು. ಈಗ ನಾನು ಮನೇಲಿ ಇದ್ಬಿಟ್ರೆ ಗೈಸ್ ತುರ್ಬು ಕಟ್ಟೋದೇ ಜಾಸ್ತಿ, ಗಂಟು ಕಟ್ಕೊಂಡು ಕುತ್ಕೊಬಿಡ್ತೀನಿ, ಏನು ಒಂದು ತಲೆನೂ ಬಚ್ಚಲ್ಲ. ಇವತ್ತೇನೋ ಅಪರೂಪಕ್ಕೆ ಒಂದು ಸೈಡಿಗೆ ಜಡೆ ಹಾಕೋಬೇಕು ಅನ್ನಿಸ್ತು, ಹಾಕಿದ್ದೀನಿ. ಸೊ ಈಗ ಹಸ್ಬೆಂಡ್ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಚೈನ್ ತೆಗ್ದಿಟ್ಬಿಟ್ಟಿದ್ದೀನಿ. ಇಲ್ಲಿ ಯಾಕೋ ನಂಗೆ ಫುಲ್ಲು ಬ್ಲ್ಯಾಕ್ ಬ್ಲ್ಯಾಕ್ ಆಗ್ತಾಯಿದೆ ಎರಡು ಸೈಡು. ಸೊ ಹಂಗಾಗಿ ತೆಗ್ದಿಟ್ಟಿದ್ದೀನಿ. ಆಚೆ ಹೋಗ್ಬೇಕಾದ್ರೆ ಹಾಕೊಂಡು ಹೋಗ್ತೀನಿ, ಮನೇಲೇ ಇದ್ದರೆ, ಮನೆ ಒಳಗಡೆನೇ ಇದ್ದರೆ ತೆಗ್ದಿಡ್ತೀನಿ. ಸೊ ಹಂಗಾಗಿ ಅವ್ರಿಗೆ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಅವ್ರಂದ್ರೆ ನಾನು ಬರ್ತೀನಿ ಒಟ್ಟಿಗೆ ಹೋಗಿ ತೊಗೊಬರೋಣ ಅಂತ. ನನಗೂ ಈಗ ಕತ್ತು ನೋವು ಆಗಿತ್ತು, ನಿಮಗೆ ಹೇಳಿಲ್ಲ ನಾನು. ಎಕ್ಸಸೈಸ್ ಮಾಡೋಣ ಅಂತ ಹೋಗಿ ಕತ್ತು ಫುಲ್ ಉಳುಕಿಸ್ಕೊಂಬಿಟ್ಟು ಹಿಂಗೆ ಅನ್ನೋಕ್ಕಾಗ್ತಿಲ್ಲ, ಹಿಂಗೆ ಅನ್ನೋಕ್ಕಾಗ್ತಿಲ್ಲ ಗೈಸ್, ಅಷ್ಟು ನೋವಾಗ್ಬಿಟ್ಟಿತ್ತು. ಡಾಕ್ಟ್ರು ಬೈತಾಯಿದ್ರು, ಇಷ್ಟೊಂದು ಮಾಡ್ಕೊಂಡಿದ್ಯಲ್ಲ ಗೊತ್ತಾಗಲ್ವ, ನಿಧಾನಕ್ಕೆ ಒಂದೊಂದು ಸ್ಟೆಪ್ಪೇ ಮಾಡಬೇಕು, ಒಂದೇ ಸಲ ಮಾಡೋಕ್ಕೆ ಹೋಗ್ಬಾರ್ದು ಅಂತ ಅಂದರು. ಇಂಜೆಕ್ಷನ್ ಕೊಟ್ಟಮೇಲೆ ನನಗೆ ಒಂದು ಸೆವೆಂಟಿ ಪರ್ಸೆಂಟ್ ಕಮ್ಮಿ ಆಗಿದೆ, ಇನ್ನೂ ತರ್ಟಿ ಪರ್ಸೆಂಟ್ ಇದೆ. ಸೊ ಹಂಗಾಗಿ ಮತ್ತು ನನಗೆ ಟೆನ್ನಿಸ್ ಎಲ್ಬೋ ಇರೋದ್ರಿಂದ ಅದಿದ್ರೂ ಓಡಿಸ್ತೀನಿ, ಬಟ್ ಈ ಕುತ್ತಿಗೆ ನೋವು ಇರೋದ್ರಿಂದ ಇಷ್ಟೇ ತಿರ್ಗೋಕ್ಕಾಗೋದು. ಸಡನ್ನಾಗಿ ಈ ಗಾಡಿಗಳು ಆ ಕಡೆ ಈ ಕಡೆ ಲೆಫ್ಟು ರೈಟ್ ನೋಡೋಕ್ಕಾಗಲ್ಲ. ಸೊ ಹಂಗಾಗಿ ನಾನೇ ಬರ್ತೀನಿ, ಬಂದಮೇಲೆ ಹೋಗೋಣ, ಅದೇನೇನು ತರಬೇಕು, ಆಮೇಲೆ ಹೋಗಿ ಅಲ್ಲೆಲ್ಲಾರು ಬಿದ್ದು ಏನಾರು ಮಾಡ್ಕೊಂಬಂದು ಮತ್ತು ನಾನೇ ನೋಡಬೇಕು, ಮನೇಲಿರಮ್ಮ ಮಹತಾಯಿ, ನಾನು ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ ಅವ್ರಿಗೋಸ್ಕರನೇ. ಇವಳು ಬೇರೆ ಇಲ್ಲ, ಟಿ ವಿ ಎಷ್ಟೊತ್ತವರೆಗೂ ನೋಡೋಣ, ಫೋನ್ ಎಷ್ಟೊತ್ತವರೆಗೂ ನೋಡೋಣ, ಒಂಥರ ಬೋರ್ ಹೊಡಿಯುತ್ತೆ. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಅವ್ರು ಹಂಗೆ ಮೈಸೂರಲ್ಲಿ ತೊಗೊಂಡು ಶೂಸು ಇಷ್ಟ ಆಗಿಲ್ಲ ಅಂತ ಒಂದೇ ದಿನ ಗೈಸ್ ಹಾಕ್ಕೊಂಡಿದ್ದು, ನಂಗೆ ಬೇಡ ಅದನ್ನ ಯಾರಿಗಾರು ಕೊಡು ಅಂತ. ಅವ್ರದ್ದು ಏಯ್ಟ್ ಸೈಜು ಶೂ ಶೂ ಸೈಜು ನಮ್ಮ ಅಕ್ಕನ ಮಗನ ಕೊಡು ಅಂದರೆ ಅವನ ಕಾಲು ದಪ್ಪ ಇದೆ. ಸೊ ಹಂಗಾಗಿ ಅವನಿಗೆ ನೈನ್ ಆಗ್ಬೋದೇನೋ ಗೊತ್ತಿಲ್ಲ, ನಮ್ಮ ಅಕ್ಕನ ಕೇಳಬೇಕು ಇವಾಗ ಫೋನ್ ಮಾಡಿ ಕೇಳಿ ನಾಳೆ ಹೋಗ್ತಾ ತೊಗೊಂಡೋಗ್ಬೇಕು. ಸೊ ಈಗ ಬೇರೆ ಬೇಕು ನನಗೆ, ಬೇರೆ ನೋಡೋಣ ಇಲ್ಲೇ ಅಂತ ಬಾಟಾ ಶೋರೂಮ್ ಇದೆ ಇಲ್ಲೇ ಮನೆ ಹತ್ರ. ಸೊ ಹೋಗಿ ನೋಡ್ಕೊಬರೋಣ ಅಂದಿದ್ದಾರೆ. ಹಂಗೆ ಎಲ್ಲ ಐಟಮ್ಸ್ ತೊಗೊಂಡು ಬರ್ತೀವಿ. ಈಗ ಬರ್ತಾ ಇದ್ದಾರೆ ನೋಡಿ ಗಾಯ್ಸ್, ನಮ್ಮ ಯಜಮಾನ್ರು ಏನೋ ಪಾರ್ಸಲ್ ತಗೊಂಡು. ಚಪಾತಿ ಕ್ಯಾರೆಟ್ ಪಲ್ಯ ಮಾಡಿದ್ದೀನಿ ಅಂದೆ, ರೈಸ್ ತಿನ್ನಬೇಕು ಅಂದ್ರೆ ಅದಕ್ಕೆ ಬಿರಿಯಾನಿ ಪಾರ್ಸಲ್ ತಗೊಬನ್ನಿ ಅಂದೆ, ವೆಜ್ ಬಿರಿಯಾನಿ ತಗೊಬಂದಿದ್ದಾರೆ. ಚಪಾತಿ ಹರಿಯೋಣ ಬನ್ನಿ ಗೈಸ್, ಈಗ ಬೇಗ ಬೇಗ ಹೊಟ್ಟೆ ಹಸಿತಾ ಇದೆಯಂತೆ ಅವ್ರಿಗೆ. ಗೈಸ್ ಮೈಸೂರಲ್ಲೆಲ್ಲ ಓಡಾಡಿ ಸಾಕಾಗಿ ಈಗ ಬೆಂಗಳೂರು ಬಾಟಾ ಶೋರೂಮ್ಗೆ ಬಂದಿದ್ದಾರೆ ನಮ್ಮ ಮನೆಯವರು. ಅಲ್ಲೊಂದು ತೊಗೊಂಡ್ರು, ಒಂದೇ ದಿವಸ ಹಾಕೊಂಡಿದ್ದು, ನಂಗೆ ಚೆನ್ನಾಗಿಲ್ಲ ಅದು ಬೇಡ ಅಂತ ಇಲ್ಲಿಗೆ ಬಂದಿದ್ದಾರೆ. ಶ್ರೀಮಂತರು ಗೈಸ್ ಇವರು, ಒಂದೇ ದಿನ ಹಾಕೊಳೋದು ಒಂದು ಶೂ ತೊಗೊಂಡು. ನಾವು ನೋಡಿ ಅದು ಅರ್ಧೋಗೋವರೆಗೂ ಹಾಕೋತೀವಿ. ಸೊ ಈಗ ಬಂದಿದ್ದೀವಿ, ನೋಡೋಣ. ಇದರಲ್ಲಿ ನನಗೇನೋ ಡೌಟ್ ಅವ್ರು ಒಂದು ತಗೋತಾರೋ ಇಲ್ವೋ ಇಲ್ಲಿ ಅಂತ, ನೋಡೋಣ ತಗೋತಾರೋ ಇಲ್ವೋ ಅಂತ. ಬನ್ನಿ.
ತುಂಬ ಇಷ್ಟ ಆಯ್ತು ಎರಡು ಮೂರು
ಏನು ಏನೇನು ಇಷ್ಟ ಆಯಿತು?
ಎರಡು ಮೂರು ಇಷ್ಟ ಆಗೈತೆ. ನೀನು ಸೆಲೆಕ್ಟ್ ಮಾಡಬೇಕು ಮತ್ತೆ. ಇದು
ಚೆನ್ನಾಗಿದೆ.
ಇದು
ಹ್ಞೂ ಇದು ಇದಾ ಹೇಳಿದ್ದು ನೀನು?
ಹ್ಞೂ, ಇದು ಇದು ಅದ್ರ ಪಕ್ಕದ್ದು.
ಇದು ಇದು ಏನು ರೇಟ್ ಇದೆ ಇದು? Thousand triple nine, two thousand one rupee ಕಮ್ಮಿ. ಇದು ಚೆನ್ನಾಗಿದೆ ನೋಡಿ ಅದಾ ಅಲ್ಲ, ನೋಡೋಣ ಯಾವ್ದು ತಗೋತಾರೆ ಇವರು ಅಂತ.
ಯಾವುದು ಇದಾ? ಲೂಫರ್ಸ್ ಚೆನ್ನಾಗಿದೆ,
ಏನು ಚೆನ್ನಾಗಿದೆಯಾ ಅದು?
ಚೆನ್ನಾಗಿದೆ ಇದುವೇ ಚೆನ್ನಾಗಿದೆ.
ಹಾಂ, ಏನು ರೇಟ್ ಅದು?
ಗೊತ್ತಿಲ್ಲ, ಇದು ಪ್ರೈಸಸ್ ಹಾಕಿಲ್ಲ.
ಯಾವುದು ಇಷ್ಟ ಆಗುತ್ತೆ ನೋಡೋಣ, ಲಾಸ್ಟಲ್ಲಿ ತಗೊಂಡ್ಮೇಲೆ ತೋರಿಸ್ತೀನಿ ಬನ್ನಿ ಗೈಸ್. ಗೈಸ್ ಕೊನೆಗೂ ಬಂದ ತಕ್ಷಣ ಬೇಗ ಸೆಲೆಕ್ಟ್ ಮಾಡವ್ರೆ, ಅದು ನೋಡೋಣ. ಅದು ಬೇಡವಾ? ಅದು ನಂಗೆ ಇಷ್ಟ ಆಯ್ತದು. ಹ್ಞೂ ಸಾಕು ಒಂದೇ ಜೊತೆ. ಹ್ಞೂ ನಡಿ ಬನ್ನಿ. ಸೊ ಬಂದ ತಕ್ಷಣ ಹೊಟ್ಟೆ ಹಸಿತಾ ಇದೆ ಅಂದರು, ಅದಕ್ಕೆ ಫಸ್ಟು ಅಡುಗೆ ಮಾಡಿಬಿಡೋಣ ಅಂದರೆ ಎಲ್ಲ ರೆಡಿ ಇತ್ತು. ಚಪಾತಿ ಅರ್ದು ಪಲ್ಯ ಎಲ್ಲ ರೆಡಿ ಇತ್ತಲ್ಲ, ವೆಜ್ ಬಿರಿಯಾನಿ ತೊಗೊಂಬಂದಿದ್ರು, ರೈಸ್ ಸ್ವಲ್ಪ ಬೇಕು ಅಂತ. ಸೊ ಚಪಾತಿ ಅರ್ದ್ಬಿಟ್ಟು ತಿಂದು ಊಟ ಮಾಡಿ ಆಮೇಲೆ ನಾವು ಸ್ಲಿಪ್ಪರ್ ತರಕ್ಕೆ ಹೋಗಿ ಶೂಸ್ ತರಕ್ಕೆ ಹೋಗಿದ್ದು. ಅದಕ್ಕೆ ನಾನು ಮಧ್ಯ ಅದನ್ನ ಆ್ಯಡ್ ಮಾಡಿದ್ದೀನಿ. ಬೇಗ ಫಸ್ಟು ತಿಂದ್ಬಿಡೋಣ ಆಮೇಲೆ ಹೋಗಿ ತೊಗೊಬರೋಣ ಅಂದರು. ಅದಕ್ಕೆ ಫಸ್ಟು ಅರ್ದ್ಬಿಟ್ಟು ಚಪಾತಿನ ಬಿಸಿ ಬಿಸಿ ಅವ್ರಿಗೆ ಅರ್ದು ಬೇಯಿಸಿ ಹಾಟ್ ಬಾಕ್ಸಲ್ಲಿಟ್ಟರು ತಿನ್ನಲ್ಲ ಗೈಸ್. ಅವ್ರಿಗೆ ಯಾವಾಗಲೂ ಅಷ್ಟೇ ಆವಾಗ ಬೇಯಿಸಿ ಹಂಚಿಂದ ತಟ್ಟೆಗೆ ಹಾಕ್ಕೊಡ್ಬೇಕು. ದೋಸೆ, ಚಪಾತಿ, ಅನ್ನನೂ ಅಷ್ಟೇ, ಎಲ್ಲನೂ ಇದು ಅದು ಅಂತೇನಿಲ್ಲ. ಅವ್ರು ಊಟ ಮಾಡೋ ಊಟ ತಿಂಡಿ ಯಾವುದೇ ಆದ್ರೂ ಬಿಸಿ ಬಿಸಿ ಹೊಗೆ ಬರ್ತಾ ಇರ್ಬೇಕು ಹಿಂಗೆ. ಸೊ ಹಂಗಿರ್ಬೇಕು ಅವ್ರಿಗೆ ಅಡುಗೆ. ಅದಕ್ಕೆ ಈಗ ಅರ್ದು ಬೇಯಿಸ್ಬಿಟ್ಟು ತಿಂದ್ಬಿಟ್ಟು ಹೋಗೋಣ, ಹೊಟ್ಟೆ ಹಸಿತಾ ಇದೆ ಅಂತ ಇದ್ದಾರಲ್ಲ ಅಂಥೇಳಿ. ಅವ್ರು ಹೋಗಿ ಕೈ ಕಾಲು ಮುಖ ತೊಳ್ಕೊಬರ್ತೀನಿ ಅಷ್ಟೆಲ್ಲ ಅರಿ ಹೊಟ್ಟೆ ಹಸಿತಾ ಇದೆ ಅಂದರು. ಸೊ ಅರಿತಾ ಇದ್ದೀನಿ. ಅವರಿಗೆ ಮೈಸೂರಲ್ಲಿ ಹೋಗಿ ತೊಗೊಂಬಂದು ಶೂಸ್ನ ಒಂದು ದಿವಸನೂ ಹಾಕ್ಕೊಳ್ಳಿಲ್ಲ. ಅಲ್ಲಿ ನಾನು ಅಷ್ಟು ಸಲ ಕೇಳಿದ್ದೀನಿ ಅವ್ರಿಗೆ, ಕಂಫರ್ಟಬಲ್ ಇದೆಯಾ ಇಲ್ಲಾಂದರೆ ತೊಗೊಳೋದು ಬೇಡ, ನೋಡಿ ನೋಡಿ ಅಂತ. ಅಲ್ಲಿ ಹಾಕ್ಕೊಂಡು ಒಂದು ವಾಕ್ ಮಾಡಿ ನೋಡಿದ್ದಾರೆ, ಇಲ್ಲ ಚೆನ್ನಾಗಿದೆ ನನಗೆ ಇಷ್ಟ ಆಯಿತು ಅಂತ ತೊಗೊಂಬಂದಿದ್ದಾರೆ. ಇಲ್ಲಿ ತೊಗೊಂಬಂದು ಹಾಕ್ಕೊಂಡ್ರು, ಹಾಕ್ಕೊಂಡು ಸುಮ್ಮನೆ ಒಂದು ಎರಡು ಮೂರು ಸಲ ಹಿಂಗೆ ಓಡಾಡಿದ್ರು. ಇಲ್ಲ ಒಂದು ದಿವಸ ಆಫೀಸ್ ಕೂಡ ಹಾಕ್ಕೊಂಡು ಹೋಗಿದ್ರು ಅವರು. ಆ ಆಫೀಸ್ಗೆ ಹೋಗಿ ಹಾಕ್ಕೊಂಡು ಹೋಗಿ ಬಂದಮೇಲೆ ನಂಗೆ ಇದು ಯಾಕೋ ಕಂಫರ್ಟಬಲ್ ಆಗ್ತಿಲ್ಲ, ನನಗೆ ಒಂಥರ ಒತ್ತುತ್ತಾ ಇದೆ ಕಾಲಿಗೆ, ಇಷ್ಟ ಆಗ್ತಿಲ್ಲ. ಮೂರು ಸಾವಿರ ರೂಪಾಯಿಂದು ಶೂಸು ಅವ್ರಿಗೆ ಇಷ್ಟ ಆಗ್ತಿಲ್ವಂತೆ ಗೈಸ್. ಅಷ್ಟು ಹೇಳಿದ್ರು ಅಷ್ಟು ಯೋಚನೆ ಮಾಡಿ ತೊಗೊಂಬಂದು ಈಗ ಮನೆಗೆ ಬಂದಮೇಲೆ ಚೆನ್ನಾಗಿಲ್ಲ ಅಂತಿದ್ದಾರೆ. ಅದಕ್ಕೆ ಸರಿ ಬೇರೆ ತರೋಣ ಅಂಥೇಳಿ ಅದು ಒಂದು ಇದು ಬಂದಿತ್ತು ಅವ್ರಿಗೆ. ಸೊ ಅದ್ರಲ್ಲಿ ತರೋಣ ಅಂಥೇಳಿ ಅಮೌಂಟ್ ಬಂದಿತ್ತು, ಅದರಲ್ಲೇ ತಂದ್ರಾಗತ್ತೆ ಅಂಥೇಳಿ ಸರಿ ಆಯಿತು ಬೇಗ ಬೇಗ ಆ ರೀತಿ ಹೋಗಿ ತೊಗೊಬರೋಣ ಹೇಳಿದ್ದೀನಿ. ಈ ಸಲನೂ ಏನಾದರೂ ನೀನು ಚೆನ್ನಾಗಿಲ್ಲ ತಂದು ಚೆನ್ನಾಗಿಲ್ಲ ಅಂತ ಹೇಳ್ಕೊಡ್ದು ಅಲ್ಲೇ ಒಂದು ಹತ್ತು ಸಲ ಯೋಚನೆ ಮಾಡಿ ಹತ್ತು ಸಲ ಹಾಕ್ಕೊಂಡು ನೋಡಿ ತೊಗೊಂಬಾರಪ್ಪ. ಮನೆಗೆ ತಂದಮೇಲೆ ಚೆನ್ನಾಗಿಲ್ಲ ಅಂದರೆ ಸುಮ್ಮನೆ ಅಷ್ಟೊಂದು ದುಡ್ಡು ಕೊಟ್ಟು ಮತ್ತು ಬೇರೆಯವ್ರಿಗೂ ಕೊಡೋಕ್ಕಾಗಲ್ಲ, ಎಲ್ಲರಿಗೂ ಅದು ಒಂದೇ ಸೈಜ್ ಇರೋಲ್ಲ, ಬೇರೆ ಯಾರಿಗೂ ಕೊಡೋಕ್ಕೂ ಆಗಲ್ಲ. ಕೊಟ್ಟರೆ ನಮ್ಮ ಅಕ್ಕನ ಮಗನ ಕಾಲು ದೊಡ್ಡದು, ಇವ್ರ ಕಾಲು ಚಿಕ್ಕದು, ಅವ್ರ ಕಾಲೆಲ್ಲ ದೊಡ್ಡದಿದೆ, ಯಾರಿಗೂ ಆಗೋದು ಇಲ್ಲ. ಸೊ ಹಂಗಾಗಿ ಫಸ್ಟೇ ನೋಡಿಬಿಟ್ಟು ತಗೋ ಅಂತ ಹೇಳಿದ್ದೀನಿ. ಸೊ ತಿಂದ್ಬಿಟ್ಟು ಹೋಗೋಣ ಈಗ.
ನನ್ನ ಹೆಂಡ್ತಿಗೆ ಎರಡೇ ಅಡುಗೆ ಬರೋದು, ಚಪಾತಿ ಆಮೇಲೆ ಇದೊಂದು ಗೊಜ್ಜು ಮಾಡಿಬಿಡ್ತಾಳೆ. ಕ್ಯಾರೆಟ್ ಕ್ಯಾರೆಟ್ ಎಲ್ಲ ತುರಿದು ಒಂದು ಗೊಜ್ಜು ಮಾಡೋಳೆ, ಪಲ್ಯ.
ಬರೀ ಕ್ಯಾರೆಟ್ ಮಾಡಿರೋದು, ಬೀಟ್ರೋಟ್ ಹಾಕಿಲ್ಲ ಈ ಸಲ.
ಕ್ಯಾರೆಟ್ ಕ್ಯಾರೆಟ್ ಎಲ್ಲ ಕ್ಯಾರೆಟ್ ಮಾತ್ರ ಈ ಸಲ ಹೇಳೋಳು, ಬರೀ ಕ್ಯಾರೆಟ್ ಮಾತ್ರ.
ಮಾಡಿದ್ದೆ. ನೋಡ್ಬಿಟ್ಟು ಹೇಳ್ತೀನಿ ತಿನ್ಬಿಟ್ಟು ಹೆಂಗೈತೆ ಅಂತ. ಆಮೇಲೆ ವೆಜ್ ಬಿರಿಯಾನಿ ಮನೇಲಿ ಮಾಡಿ ಅಂದ್ರೆ ನೋಡಿಲಿ, ಹೋಟ್ಲ್ ಹೋಟ್ಲಿಂದ ತರ್ಸಿರೋ ವೆಜ್ ಬಿರಿಯಾನಿ ಗುರು. ಆಮೇಲೆ ಅನ್ಕೊಬಿಟ್ಟಿರ ಆಮೇಲೆ ಅವಳು ಮಾಡಿರೋದು ಅಂತ. ಇಲ್ಲಿ ಇಲ್ಲಿ ಹೋಟ್ಲದು ಇಲ್ಲಿ ಇಡ್ತಾ ಇದೀನಿ ಹೋಟ್ಲು ಬಿರಿಯಾನಿನ.
ನಾನು ಬರೀ ಚಪಾತಿ ಸಾಕು ಅಂತ. ನೀನು ಚಪಾತಿ ರೈಸ್ ಮಾಡಿದಾಗ ಚಪಾತಿ ತಿನ್ನಲ್ಲ, ನಂಗೆ ಸಾಕು ಚಪಾತಿ ಎರಡು ಅಂತ.
ಅದಿನ ರೈಸು ಅಂತ
ಅದಕ್ಕೆ ನಾನು ಮಾಡಿರಲಿಲ್ಲ, ಚಪಾತಿ ಸಾಕು ಅಂದ್ಕೊಂಡು ಸುಮ್ಮನಾಗಿದ್ದೆ. ಈಗ ನೋಡಿದ್ರೆ ರೈಸ್ ಮಾಡಂತೀಯ,
ಒಂಚೂರು ಮಜ್ಜಿಗೆ ತಿನ್ಬೇಕಲ್ಲ ಚಿನ್ನಿ.
ಅದಕ್ಕೆ ತಗೋಬಾ ಅಂದೆ. ಯಾವಾಗಲೂ ಹಿಂಗೆ ಗೈಸ್ ಅವ್ರದ್ದು. ಹೆಂಗೆ ಅಂದರೆ ಅವರು, ನಾನು ಯಾವಾಗಲೂ ನಾನು ಚಪಾತಿ ತಿಂದಮೇಲೆ ರೈಸ್ ತಿನ್ನಲಿ ಬಾಯರ್ಸುತ್ತೆ ಅಂತ ಹೇಳ್ಬಿಟ್ಟು ರೈಸ್ ಮಾಡಿರ್ತೀನಿ. ಆವಾಗ ನಂಗೆ ರೈಸ್ ಬೇಡ, ಎರಡು ಚಪಾತಿ ಸಾಕು ಅಂತಾರೆ. ಸರಿ, ರೈಸ್ ತಿನ್ನಲ್ವಲ್ಲ, ಈಗ ಮಗಳು ಇಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ ಮಾಡಿ ಬೇಡ, ಎರಡೆರಡು ಚಪಾತಿ ತಿಂದು ಮಲ್ಗೋಣ ಅಂತ ಕ್ಯಾರೆಟ್ ಪಲ್ಯ, ಕ್ಯಾರೆಟ್ನ ತುರಿದ್ಬಿಟ್ಟು ಪಲ್ಯ ಮಾಡಿ ಚಪಾತಿ ಅರೇಣ ಅಂತ ಕಲಸಿಟ್ಟಿದ್ದೀನಿ. ಅಲ್ಲಿ ಬರ್ತಾನೆ ಮೆಟ್ರೋದಲ್ಲಿ, ರೈಸ್ ಏನು ಮಾಡಿದೀಯಾ, ಚಪಾತಿ ಬರೀ ಚಪಾತಿ ಬೇಡ ಅಂತ. ನಾನು ನೀನು ತಿನ್ನಲ್ಲ ಅಂತ ಮಾಡಿಲ್ಲಪ್ಪ, ವೆಜ್ ಬಿರಿಯಾನಿ ತೊಗೊಂಬ ಹೋಟ್ಲಿಂದ ಅಂದೆ. ಈಗ ಅದನ್ನೇ ಇಟ್ಕೊಂಡು ರೇಗಿಸ್ತಾ ಇದ್ದಾರೆ. ಯಾವಾಗಲೂ ಹಂಗೆ ಅಡುಗೆ ವಿಷಯದಲ್ಲಿ ಅವರು ಹೆಂಗೆ ಮಾಡಿದ್ರು ಏನಾದರೂ ಒಂದು ಹೇಳಿನೇ ತಿನ್ನೋದು, ಹಂಗೆ ಅಂತೂ ತಿನ್ನೋದೇ ಇಲ್ಲ ಅವರು ಯಾವಾಗ್ಲೂ. ಅವ್ರ ಅಮ್ಮನೂ ಅದನ್ನೇ ಹೇಳ್ತಿರ್ತಾರೆ, ಅವರು ನಮ್ಮ ಮಾವನೂ ಹಂಗೆ ಮಾಡ್ತಾರೆ ಅಂತ, ಸೊ ಹಂಗೆ ಇವ್ರೂ ಅಂತ ಹೇಳ್ತಿರ್ತಾರೆ. ನನಗೆ ನಾನು ನೋಡಿರೋ ಮಟ್ಟಿಗೆ ನಮ್ಮ ಮಾವ ಏನು ಹಂಗೆ ಹೇಳಿ ತಿಂದಿದ್ದು ನನಗೆ ಗೊತ್ತಿಲ್ಲ, ಬಟ್ಟು ನಮ್ಮ ಅತ್ತೆ ಹೇಳ್ತಿರ್ತಾರೆ. ಇವರಂತೂ ಕಂಪಲ್ಸರಿ ನೀವು ಎಷ್ಟೇ ಚೆನ್ನಾಗಿ ಮಾಡಿರಲಿ, ಏನೇ ಮಾಡಿದರೂ ಇದಕ್ಕೆ ಒಂದೇನಾದರೂ ಎಕ್ಸ್ಟ್ರಾ ಹಾಕಿದರೆ ಚೆನ್ನಾಗಿರೋದು, ಅದು ಹಾಕಿದರೆ ಚೆನ್ನಾಗಿರೋದು, ಇದು ಹಿಂಗಾಗಿದೆ ಅದು ಹಂಗಾಗಿದೆ ಅಂತ ಹೇಳ್ದಿರ ಅವ್ರು ತಿನ್ನೋದೇ ಇಲ್ಲ. ಸಖತ್ತಾಗಿ ಮಾಡಿದೆಯಾ ಇವತ್ತು ಅಂತ ಒಂದು ದಿವಸನೂ ಹೇಳಿಲ್ಲ ಅವರು. ಅದಕ್ಕೆ ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಳಲ್ಲ ಅಡುಗೆ ಮಾಡಿದ್ರಲ್ಲಿ. ನಾನು ಹೆಂಗೆ ಮಾಡ್ತೀನೋ ಹಂಗೆ ಮಾಡಿರ್ತೀನಿ. ನನಗಂತೂ ಇಷ್ಟ ಆಗುತ್ತೆ, ಮಗಳಿಗೂ ಇಷ್ಟ ಆಗುತ್ತೆ. ನನ್ನ ಮಗಳು ಸ್ಕೂಲಲ್ಲಿ ಕೇಳಿ ಅವು ಅವಳ ಫ್ರೆಂಡು ಕಾಲ್ ಮಾಡಿ, ಆಂಟಿ ಟೊಮೊಟೊ ಬಾತ್ ಚೆನ್ನಾಗಿ ಮಾಡ್ತೀರಾ, ಮಾಡಿಕೊಟ್ಟು ಕಳಿಸಿ ಅಂತ ಕೇಳ್ತಾಳೆ. ಎಲ್ಲರಿಗೂ ಇಷ್ಟ ಆಗುತ್ತೆ, ಬಟ್ ಇವ್ರು ಹಂಗೆ ಏನು ಮಾಡೋಕ್ಕಾಗಲ್ಲ. ಕೆಲವ್ರ ಮನೇಲಿ ಗಂಡಂದಿರು ಈ ಥರ ಇರ್ತಾರೆ, ಹೊಗಳಿದ್ರೆ ಏನಾದರೂ ಮತ್ತೆ ಏನಾದರೂ ಇದಾಗ್ಬಿಟ್ರೆ ಅನ್ನೋದೇನೋ ಇರಬೇಕು ಅವ್ರಿಗೆ ಮನಸ್ಸಲ್ಲಿ, ಅದಕ್ಕೆ ಹಂಗೆ ಮಾಡ್ತಾರೆ ಅನಿಸುತ್ತೆ. ಇರಲಿ, ಈಗ ಬನ್ನಿ ಚಪಾತಿ ಬೇಯಿಸ್ಕೊಡೋಣ, ತಿಂತಾರೆ, ಹೇಗಿದೆ ನೋಡೋಣ. ಹೇಗಿದೆ ಚಪಾತಿ ಕ್ಯಾರೆಟ್ ಪಲ್ಯ?
ಸೂಪರ್ ಆಗಿದೆ. ಕ್ಯಾರೆಟ್ ಪಲ್ಯ ಅಲ್ಟಿಮೇಟ್ ಆಗಿದೆ,
ಮತ್ತು ಚೆನ್ನಾಗಿರುತ್ತಾ ಇಲ್ವಾ ನೋಡ್ತೀನಿ ಹೇಳ್ತೀನಿ ಅಂತಿದ್ದೆ. ಚೆನ್ನಾಗಿದೆಯಾ?
ಚೆನ್ನಾಗಿ ಮಾಡಿದೆ.
ತುಪ್ಪ ಬೇಕಂತೆ, ಅದ್ರ ಜೊತೆಗೆ ತುಪ್ಪ ಹಾಕೋಣ. ಗೈಸ್ ಊಟ ಆಯಿತು. ಚಪಾತಿ, ಕ್ಯಾರೆಟ್ ಪಲ್ಯ, ವೆಜ್ ಬಿರಿಯಾನಿ ತಂದಿದ್ರು, ತಿಂದ್ವಿ. ಆಮೇಲೆ ಈಗ ಬಿಗ್ ಬಾಸ್ ನೋಡ್ತಾ ಕೂತಿದ್ದೀವಿ. ಸಾಹೇಬ್ರು ಸ್ವೀಟ್ ಊಟ ಆದಮೇಲೆ ತಿನ್ಬೇಡ ಅಂತ ಎಷ್ಟು ಸಲ ಹೇಳ್ತೀನಿ, ಊಟ ಆದಮೇಲೆ ತಿನ್ನೋದವರು. ಏನು ತಿಂತಾಯಿದ್ಯಾ?
ಲಾಡು.
ತಿನ್ಬೇಡ ಅಂತ ಹೇಳಿದ್ದೆ ತಾನೇ ಊಟ ಆದಮೇಲೆ.
ಹಾಂ,
ನಂಗೆ ಏನಾರು ಒಂದು ತಿನ್ಲೇಬೇಕು.
ಅದು ಬಂದ ತಕ್ಷಣ ತಿನ್ನು, ಊಟ ಆದಮೇಲೆ ತಿನ್ಬೇಡ. ನೀನು ಮಲಗಬೇಕಾದ್ರೆ ಸ್ವೀಟ್ ತಿಂದರೆ ಶುಗರ್ ಥರ ಇದಾಗುತ್ತೆ.
ಹ್ಮ್, ಸಾಕು, ಕಟ್ ಮಾಡು. ಬಿಗ್ ಬಾಸ್ ಬತ್ತು.
ಸ್ವೀಟ್ ತಿನ್ನಬೇಡ ಅಂದರು ನೈಟ್ ತಿಂತಾರೆ, ಆಮೇಲೆ ಏನಾರು ಆದರೆ ನಂಗೆ ಗೊತ್ತಿಲ್ಲ, ಹೇಳಿದ್ದೀನಿ ಫಸ್ಟ್ ನಿನಗೇನೆ.
ಹಂಗಂದ್ರೆ ಯಾರಿಗೆ ಹೇಳ್ತಾ ಇದೀಯ ಅದನ್ನ? ಯಾರು ಅದ್ರೆ ನಂಗೆ ಗೊತ್ತಿಲ್ಲ ಅಂತ.
ಅದೇ ನಿನಗೆ ನಾನು ತಿನ್ನಬೇಡ ಅಂದರೂ ನೀನು ತಿಂತೀಯಲ್ಲ, ಅದಕ್ಕೆ ತಿನ್ನಬೇಡ ಅಂತ ಹೇಳ್ತಾ ಇದ್ದೀನಲ್ಲ, ಅದಕ್ಕೆ ಕೇರ್ ಮಾಡ್ತಾ ಇಲ್ವಾ?
ಮತ್ ನೀ ಏನೇ ಕಟ್ಕೊಂಡ್ರ ಅಂತ. ಅದಕ್ಕೆ ತಿನ್ಬೇಡ ಅನ್ನೋದು ಕೇರ್ ಮಾಡೋದು.
ಹಾಂ, ಇನ್ಮೇಲೆ ತರಲೇಬಾರ್ದು ಸ್ವೀಟ್ ಮನೆಗಷ್ಟೇ, ಆವಾಗ ಸರಿ ಹೋಗ್ತೀಯ. ಹೆಂಗಿತ್ತು ಕ್ಯಾರೆಟ್ ಪಲ್ಯ?
ಚೆನ್ನಾಗಿತ್ತು.
ಹ್ಞೂ, ನಾಳೆ ಬೆಳಿಗ್ಗೆ, ನಾಳೆದು ಇವತ್ತಿಂದು ಒಟ್ಟಿಗೆ ವಿಡಿಯೋ ಹಾಕೋಣ ಅಂತ ಇದ್ದೆ, ಸೊ ಸ್ವಲ್ಪ ಕ್ಲಿಪ್ಪಿಂಗ್ ಸಿಗುತ್ತೆ ಅಂತ, ಬಟ್ ಆಗಿದೆ ಟೈಮು ಓವರ್ ಆಗಿದೆ, ತುಂಬ ಲ್ಯಾಗ್ ಮಾಡೋದು ಬೇಡ, ಅದಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ವಿಡಿಯೋ ಸಪ್ರೇಟ್ ಬರುತ್ತೆ ಗೈಸ್.
ಅದಾಗೆ
ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್.
ಸಬ್ಸ್ಕ್ರೈಬ್ ಮಾಡಿ.